ಇದೇನ್ ಭಾವ, ಯಾರ ಮದುವೆ ವಿಚಾರ ಮಾಡ್ತಿದ್ದೀರಾ?
ಇನ್ಯಾರದಮ್ಮ, ಈ ಮನೆಯ ನಂದಾದೀಪ ಬೆಳಗಲು ಬಂದಿರುವ ನಿನ್ನದೇ ತಾಯಿ.
ಭಾವ, ತಂದೆ ತಾಯಿನ ಕಳೆದುಕೊಂಡ ತಬ್ಬಲಿ ಆದ ನನ್ನನ್ನು ತಂದೆ ತಾಯಿಯಂತೆ ಜೋಪಾನ ಮಾಡಿ ಈಗ ಮತ್ತೆ ಈ ಮನೆಯ ಸೊಸೆಯನ್ನಾಗಿ ತುಂಬಿಸಿಕೊಳ್ಳುವಿರಲ್ಲ, ನಿಜಕ್ಕೂ ನೀವೇ ನನ್ನ ಪಾಲಿನ ದೇವರು ಭಾವ.
ಎದ್ದೇಳಮ್ಮ ಗಂಗಮ್ಮ, ಚಿರಂಜೀವಿಯಾಗಿ ಬಾಳು. ಹುಟ್ಟಿದ ಮನುಷ್ಯ ಕೆಟ್ಟದನ್ನು ಮಾಡುವಂತ ಯಾವ ಜಾತಿಯಲ್ಲಿ ಯಾವ ಧರ್ಮದಲ್ಲಿ ಇಲ್ಲಿ ಉಲ್ಲೇಖನ ಮಾಡಿಲ್ಲವಮ್ಮ. ಆ ದೇವರ ಹಂತದೊಳಗೆ ಮಾಡಿದ ಪಾಪಕ್ಕೆ ಮನವೇ ಸಾಕ್ಷಿ, ತೋಡಿದ ಬಾವಿಗೆ ಜಲವೇ ಸಾಕ್ಷಿ ಅನ್ನುವ ಹಾಗೆ ನ್ಯಾಯ ನೀತಿ ಧರ್ಮವನ್ನು ನಂಬಿದ ನಮ್ಮಂತವರಾದರೂ ನ್ಯಾಯವನ್ನು ಎತ್ತಿಡಬೇಕಮ್ಮ, ಎತ್ತಿಡಬೇಕು.
ಅವರ ಭಾರವಾದ ಪಾಪಕ್ಕೆ ಆ ದೇವರು ಘೋರವಾದ ಶಿಕ್ಷೆ ಕೊಟ್ಟೇ ಕೊಡ್ತಾನೆ. ಅಲ್ಲಿವರೆಗೂ ಎಷ್ಟೇ ಕಷ್ಟ ಆದ್ರೂ ಸಹಿಸಿಕೊಂಡು ಕಾಯಬೇಕು ಅಷ್ಟೇ.
ನಿಜನಮ್ಮ, ನಿನ್ನ ಮಾತು ನಿಜ. ಸಿಡಿಲಿಗೆ ಹೆದರಿ ಗುಡಿಗೆ ನುಗ್ಗಿದ್ರೆ ಕಲ್ಲು ತೊಲೆ ಜಾರಿ ತಲೆ ಮೇಲೆ ಬಿತ್ತಂತೆ. ಬಾರದು ಬಪ್ಪದು, ಬಪ್ಪದು ತಪ್ಪಿತೆ ಎನ್ನುವ ಹಿರಿಯರ ವಾಣಿಯಂತೆ ಬಂದದನ್ನು ಅನುಭವಿಸಲೇಬೇಕಮ್ಮ. ಹಾ ಗಂಗಮ್ಮ, ನಿನಗೆ ಅರ್ಜುನ ಮಾವ ಒಪ್ಪಿಗೆ ಏನಮ್ಮ?
ಭಾವ, ಹೂವಿನ ಜೊತೆಗೆ ನಾರು ಸ್ವರ್ಗ ಸೇರಿತು ಎನ್ನುವ ಹಾಗೆ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆಯೇ ಮೇಲು. ಅರ್ಜುನ್ ಮಾವನಿಗೆ ನಾನು ಸತಿ ಆಗ್ಬೇಕಾದ್ರಿ ನಾನು ಕೋಟಿ ಕೋಟಿ ಜನ್ಮದ ಪುಣ್ಯ ಮಾಡಿರ್ಬೇಕು ಭಾವ.
ಗಂಗಮ್ಮ, ಒಳ್ಳೆಯ ಗಂಡನಾದರೆ ಒಡವೇನೇ ಬೇಡ, ತುಸು ರಾಗಿ ಹಿಟ್ಟಾದರೆ ಅನ್ನನೇ ಬೇಡ ಅನ್ನುವ ಒಳ್ಳೆಯ ಗುಣನಮ್ಮ ನಿನ್ನದು. ಗಂಗಮ್ಮ, ನಾರಿ ಇಲ್ಲದ ಮನೆ ಇಲ್ಲ, ಕೆರೆಯು ಇಲ್ಲದ ಊರಲ್ಲ ಅಂತ ತೋರಿಸಿಕೊಟ್ಟೆಯಮ್ಮ ಈ ಸಮಾಜಕ್ಕೆ.
ಗಂಜಿ ಕುಡಿದರೂ ಕೂಡ ಗಂಡನ ಮನೆಯಲ್ಲಿ ಲೇಸು. ಪತಿ ಆಜ್ಞೆಯನ್ನು ಪಾಲಿಸೋದು ಸತಿ ಆದವಳ ಧರ್ಮ. ಅದು ಅಲ್ಲದೆ ಗರತಿಯಾಗಿ ಬಾಳೋದಿ ನಿಜವಾದ ಸತಿ ಆದವಳ ಧರ್ಮ ಅಲ್ವೇ ಮಾವ?
ನೋಡಮ್ಮ, ಶಾನ ಭೋಗರ ಗುಣ ಲೆಕ್ಕದಲ್ಲಿ ನೋಡು, ಮಾನವಂತರ ಹೆಣ್ಣಿನ ಗುಣ ನಡತೆಯಲ್ಲಿ ನೋಡುವಂತ ಬಲ್ಲವರು ಹೇಳಿದ್ದಾರೆ. ಅಂದಾಗ ಗಂಗಮ್ಮ, ಮಾವಿನ ಮರದಿಂದ ಮಾವಿನ ಮರನೇ ಹುಟ್ಟುತ್ತೇವಿನ ಬೇವಿನ ಮರ ಅಂತ ತೋರಿಸಿಕೊಟ್ಟೆಯಮ್ಮ ಈ ಸಮಾಜಕ್ಕೆ.
ಮಾವ, ಶಂಕರ್ ಮಾವ ಬಂದ್ರು ಅಂತ ಕಾಣಿಸುತ್ತೆ.
ಯಾಕಣ್ಣ ಯಾಕಣ್ಣ, ಏನೋ ಘನ ವಿಚಾರವನ್ನು ಮಾತನಾಡುವಂತೆ ಕಾಣುತ್ತೆ, ಏನದು?
ಏನಿಲ್ಲಪ್ಪ, ನಿನ್ನ ಮದುವೆ ವಿಚಾರವನ್ನೇ ಮಾತನಾಡ್ತಾ ನಿಂತಿದ್ದೀವಿ. ನಿನಗೊಂದು ಬಡವರ ಮನೆ ಹೆಣ್ಣನ್ನು ತಂದು ನಿನ್ನ ಮದುವೆ ಮಾಡಬೇಕೆಂದುಕೊಂಡಿದ್ದೇನೆ. ಇದಕ್ಕೆ ನಿನ್ನ ಒಪ್ಪಿಗೆ ಏನಪ್ಪ ಶಂಕರ?
ಅಣ್ಣ, ಯಾಕೇನು ಬಡವರು ಬಡವರೆಂದು ಬೆಚ್ಚಿ ಬೀಳುವ ಮಾತುಗಳನ್ನಾಡಿ ಚುಚ್ಚಿ ಚುಚ್ಚಿ ಕೊಲ್ಲುತ್ತೀರಿ ಯಾಕೆ? ಶ್ರೀಮಂತರ ಹೆಣ್ಣು ಮಕ್ಕಳನ್ನು ಮದುವೆ ಆಗಬಾರದಂದು ನೇಮವಿದೆ ಇಲ್ಲ ಕಾನೂನು ಇದೆಯೇ?
ಶಂಕರ, ಶ್ರೀಮಂತರು ಆನೆ ಕಟ್ಟೋದು ಬಡವ ತಾಳಿ ಕಟ್ಟೋದು ಎರಡು ಸಮಾನಪ್ಪ. ಹೀಗಿರುವಾಗ ಆಕಾಶಕ್ಕೆ ಏಣಿ ಹಾಕುದು, ಬೆಂಕಿಗೆ ಮುತ್ತು ಕೊಡುವುದು ನಮಗೆ ಸಾಧ್ಯವೇನಪ್ಪ?
ಶಂಕರ, ಬಲ್ಲವರು ಒಂದು ಮಾತು ಹೇಳಿದ್ದಾರೆ, ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ.
ಅಣ್ಣ, ಈ ನಿಮ್ಮ ಮಾತನ್ನು ಕೇಳಿ ನಾನು ಮೂರ್ಖನಾಗಲಾರೆ. ಅದಕ್ಕಾಗಿ ನನ್ನ ಮದುವೆ ವಿಚಾರದಲ್ಲಿ ನಾನೊಂದು ತೀರ್ಮಾನಕ್ಕೆ ಬಂದಿದ್ದೇನೆ. ಈ ಊರಿನ ಜಮೀನ್ದಾರ್ ಜಯರಾಜ್ ಸಾವ್ಕಾರನ ತಂಗಿ ಶೀಲಾ ಇರುವಳಲ್ಲ, ಅವಳು ನಾನು ಕಾಲೇಜಿನಲ್ಲಿ ಪ್ರೀತಿಸುತ್ತಿದ್ದೇವೆ. ಈಗ ನಾವಿಬ್ಬರು ಮದುವೆ ಮಾಡ್ಕೋಬೇಕೆಂಬ ತೀರ್ಮಾನಕ್ಕೆ ಬಂದಿದ್ದೇವೆ.
ಶಂಕರ, ಗೆಳೆತನದ ಗುಣವನ್ನು ಬಡತನದಲ್ಲಿ ನೋಡಬೇಕು. ಶ್ರೀಮಂತಿಕೆ ಏನಲ್ಲಪ್ಪ ಶಂಕರ, ತಾಮ್ರದ ದುಡ್ಡಿಗೆ ಆಸೆ ಪಟ್ಟರೆ ತಾಯಿ ಮಕ್ಕಳನ್ನೇ ಬೇರೆ ಮಾಡುತ್ತದೆ ಎಂಬುದನ್ನು ನೀ ಮಾತ್ರ ಮರೆಯಬೇಡಪ್ಪ.
ಅಣ್ಣ, ಏನಾಗಿದೆ ಈ ಮನೆಯಲ್ಲಿ? ಯಾಕೆ ಈ ರೋಷಾವೇಶದ ಮಾತುಗಳು? ಗಂಗಾ, ನೀನಾದರೂ ಹೇಳು, ಏನಾಯ್ತಂತ?
ಮಾವ, ಅದು ಏನಾಯ್ತಂದ್ರೆ ಅದು
ಏನಿಲ್ಲಪ್ಪ ಅರ್ಜುನ, ನಿಮ್ಮಿಬ್ಬರ ಮದುವೆ ಮಾಡಬೇಕೆಂದುಕೊಂಡಿದ್ದೇನೆ. ಅದಕ್ಕೆ ನನ್ನ ಅಕ್ಕನ ಮಗಳಾದ ಗಂಗನನ್ನು ತೆಗೆದು ನಿನಗೆ ಮದುವೆ ಮಾಡಬೇಕೆಂದುಕೊಂಡಿದ್ದೇನೆ. ಇದಕ್ಕೆ ನಿನ್ನ ಒಪ್ಪಿಗೆ ಏನಪ್ಪ ಅರ್ಜುನ?
ಅಣ್ಣ, ತಾಯಿ ಇಲ್ಲದ ತಬ್ಬಲಿಗಳನ್ನು ಸಾಕಿ ಸಲಿದ ನಿನ್ನ ಮುಂದೆ ಒಪ್ಪಿಗೆ ಕೊಡುವಷ್ಟು ದೊಡ್ಡವನಲ್ಲಣ್ಣ ಈ ನಿನ್ನ ತಮ್ಮ ಅರ್ಜುನ. ಅಣ್ಣ, ಅತ್ಯವ ಕೊಟ್ಟ ಅಮೃತಕ್ಕಿಂತ ಹೆತ್ತವ ಕೊಟ್ಟ ಅಂಬ್ಲಿ ಹೆಚ್ಚವನಲ್ಲಣ್ಣ ಈ ನಿನ್ನ ತಮ್ಮ. ಅಂದಾಗ ನೀನು ಎಂಥ ಹುಡುಗಿಯನ್ನಾದರೂ ತೋರಿಸಿದರು ಅವಳಿಗೆ ಕಣ್ಣು ಮುಚ್ಚಿ ತಾಳಿ ಕಟ್ಟುವೇನಣ್ಣ, ಇದರಲ್ಲಿ ಸಂದೇಹ ಬೇಡಣ್ಣ.
ಸಾರ್ಥಕವಾಯ್ತಪ್ಪ ಅರ್ಜುನ, ನಿನ್ನಂತ ತಮ್ಮನನ್ನು ಪಡೆದ ನನ್ನ ಜನ್ಮ ಸಾರ್ಥಕವಾಯ್ತು. ತುಂಬಿದ ಕೊಡ ತುಳುಕುದಿಲ್ಲ ಅಂತ ತೋರಿಸಿಕೊಟ್ಟೆಯಪ್ಪ ಈ ಸಮಾಜಕ್ಕೆ. ಅರ್ಜುನ, ನನ್ನಂತ ಹಿರಿಯ ಅಣ್ಣಂದರಿಗೆ ಶಂಕರ ನೋಡು ನೋಡು, ನಿನ್ನ ಅಣ್ಣನಾದರೂ ನೋಡು ಕಲಿತುಕೋ, ಆವಾಗಲಾದರೇನು ಬುದ್ಧಿ ಬರುತ್ತೋ ಏನೋ.
ಹೋಗ್ಲಿ ಬಿಡು ಭಾವ, ಯಾಕಂದ್ರೆ ಶಂಕರ ಮಾವ ಏನು ನಿಮಗೆ ಎದುರಾಗಿ ಮಾತನಾಡ್ಬೇಕಂತ ಮಾತನಾಡಿಲ್ಲ. ಅದೇನೋ ಹೇಳ್ತಾರಲ್ಲ, ಅರಸನ ಮಗಳಾದ್ರೂ ಪುರುಷನ ಸತಿ ಆಗ್ಲೇಬೇಕು ಅಂತ. ಅಂತದ್ರಲ್ಲಿ ಶಂಕರ ಮಾವ ಇಷ್ಟಪಟ್ಟಿದ್ದು ತಪ್ಪೇನಿದೆ?
ಗಂಗಮ್ಮ, ಬಡವನ ಅತಿಹಾಸೆ ಗತಿಗೆಡಿಸುತ್ತಂತೆ. ಅಷ್ಟೇ ಯಾಕಮ್ಮ, ಈ ಮನೆಗೆ ಬರುವ ಹೆಣ್ಣು ನಾರಿಯಾಗಬೇಕೇ ವಿನಃ ಹೆಮ್ಮಾರಿಯಾಗಬಾರದಮ್ಮ.
ಅಣ್ಣ, ಎಷ್ಟೇ ಹೋಗಲಿ ಬಿಡಣ್ಣ, ಎಷ್ಟೇ ಆದರೂ ಶಂಕರ್ ನಮ್ಮಿಬ್ಬರ ಮುದ್ದಿನ ತಮ್ಮ. ಅವನು ಎಂತ ಹುಡುಗಿಯನ್ನು ತೋರಿಸಿದರು ಅವಳನ್ನೇ ತಂದು ಮದುವೆ ಮಾಡಿದರಾಯ್ತು. ಈ ಕಾಲದಲ್ಲಿ ಪ್ರೀತಿ ಪ್ರೇಮವೆಲ್ಲ ಪ್ಯಾಷನ್ ಆಗಿಬಿಟ್ಟಿದೆ. ಹಾ ಶಂಕರ್, ಅಣ್ಣ ಹೊಡೆದಿದ್ದಕ್ಕೆ ನೀನೇನು ಮನಸ್ಸಿಗೆ ಹಚ್ಕೊಳ್ಬೇಡಪ್ಪ. ಶಂಕರ್, ಈಗ ಹೇಳು, ಆ ಹುಡುಗಿ ಯಾರಂತ?
ಹೇಳಪ್ಪ ಹೇಳು, ನಿನ್ನ ಅಣ್ಣ ಕೇಳುತ್ತಿದ್ದಂತಾನೆ, ಅದು ಯಾರಂತ ಹೇಳಪ್ಪ.
ಅಣ್ಣ, ಅದು ಅದು
ಅರ್ಜುನ, ಅವ್ಯಾಂಗ ಹೇಳ್ತಾನಪ್ಪ, ನಮಗೆ ಕಡು ವರಿಯಾದ ಆ ಜೈರ ಸಾಕರ್ ತಂಗಿ ಶೀಲಾ ಅಂತ.
ಶಂಕರ, ಈ ನಿನ್ನ ಪ್ರೀತಿ ಶ್ರೀ ಸಂಪತ್ತಿನ ಭೋಗಕ್ಕೋ ಇಲ್ಲ ಬಡತನದಲ್ಲಿ ಇದ್ದೇನೆ ಎಂಬ ಭ್ರಮೆಗೋ? ನೋಡು ಶಂಕರ್, ಅಂತ ಕೆಟ್ಟ ವಿಷ ಸರ್ಪದ ಜೊತೆ ಸಂಬಂಧ ಬೆಳೆಸುತ್ತೇನೆಂದರೆ ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಅದನ್ನು ಬಿಟ್ಟು ನನ್ನ ಪ್ರಾಣವನ್ನಾದರೂ ಕೇಳು, ಕೊಡುತ್ತೀನಿ. ಇಲ್ಲ ನಿನಗೆ ಶ್ರೀಮಂತರ ಮನೆ ಹೆಣ್ಣೇ ಬೇಕೆನ್ನುವುದಾದರೆ ಹೇಳು, ಇಡೀ ನನ್ನ ಸರ್ವ ಆಸ್ತಿಯನ್ನಾದರೂ ಮಾರಿ ನಮ್ಮ ಊರಿನಲ್ಲಿ ಯಾರು ಮಾಡಿರದ ರೀತಿ ನಿನ್ನ ಮದುವೆ ಮಾಡುತ್ತೇನೆ. ನೋಡು ತಮ್ಮ, ಒಂದು ಮಾತು ಹೇಳ್ತೀನಿ ಕೇಳು. ಅಕ್ಕರೆ ಇಲ್ಲದ ಉಪ್ಪರಿಗೆಗಿಂತ ಅಕ್ಕರೆ ಇರುವ ತಿಪ್ಪಿನೇ ಲೇಸು. ಶಂಕರ್, ಜೀವನ ಎಂಬುದು ಹುಡುಗಾಟವಲ್ಲಪ್ಪ. ನೀನೇನಾದರೂ ಹುಡುಗಾಟದ ಹುಡುಗಿಯನ್ನು ಮದುವೆಯಾದರೆ ಮುಂದೊಂದು ದಿನ ನಿನ್ನನ್ನು ನಡು ನೀರಿನಲ್ಲಿ ಬಿಟ್ಟು ಹೋದಾಳು, ಎಚ್ಚರ.
ಶಂಕರ, ಆ ಧೈರ್ಯ ಸಾಕರ ಕಂಡವರ ಮಕ್ಕಳನ್ನು ಕರೆದುಕೊಂಡು ಹೋಗಿ ಬಾವಿಗೆ ದೂಡಿ ನೆಲೆ ನೋಡು ಜನನಪ್ಪ ಅವರು. ಶಂಕರ, ಅಂತವರ ಸಹವಾಸ ಮಾಡುವುದು ಬೇಡಪ್ಪ. ಶಂಕರ, ಆ ಧೈರ್ಯ ಸಾಕರ ಕಾರಿನಲ್ಲಿ ಕರೆದುಕೊಂಡು ಹೋಗಿ ಕಾಡಿನಲ್ಲಿ ಬಿಟ್ಟಂಗ ಆಯ್ತಪ್ಪ ನಿನ್ನ ಬಾಳು.
ಅಣ್ಣ, ಏನು ಮಾತನಾಡುತ್ತಿರುವಿರಂತ ಗೊತ್ತಾ ನಿಮಗೆ? ನಾನೇನು ಶಾಲೆ ಕಲಿಯದ ಹಳ್ಳಿ ಗಮಾರನಲ್ಲ, ನಾನೊಬ್ಬ ವಿದ್ಯಾವಂತನೆಂಬುದನ್ನು ಮರೆಯಬೇಡಿ. ಅಣ್ಣ, ಯಾಕಿನ್ನು ಅವಿದ್ಯಾವಂತರ ಮಾತನಾಡುತ್ತೀರಿ?
ಮಾವ, ಯಾರ ಎದುರಿಗೆ ನಿಂತು ಮಾತನಾಡ್ತಿರುವಿರಿ ಎಂಬುದು ನಿಮಗೇನಾದ್ರೂ ಗೊತ್ತಿದೆಯಾ ಮಾವ?
ನೋಡಮ್ಮ, ಅದೇನು ನನಗೆ ಗೊತ್ತಿಲ್ಲ. ನೋಡೋಣ, ನಾನು ಅವಳನ್ನೇ ಪ್ರೀತಿಸುವುದು, ಅವಳನ್ನೇ ಮದುವೆ ಆಗೋದು ಅಷ್ಟೇ.
ಅರ್ಜುನ, ನೋಡಿ ಏನಪ್ಪ ನಿನ್ನ ತಮ್ಮನ ಸೊಕ್ಕಿನ ಮಾತುಗಳನ್ನು. ಪ್ರೀತಿಯ ಹುಚ್ಚು ನೆತ್ತಿಗೆ ಏರಿಸಿಕೊಂಡು ಹಿರಿಯರು ಎಂಬುದೇ ಅರಿತು ಮಾತನಾಡುತ್ತಿದ್ದಾನೆ ನಿನ್ನ ನೆಚ್ಚಿನ ತಮ್ಮ. ಮಣ್ಣಿನಿಂದ ಮಾನವ ಕೆಟ್ಟ, ಹೆಣ್ಣಿನಿಂದ ರಾವಣ ಕೆಟ್ಟ ಅನ್ನುವ ರೀತಿ ಎಲ್ಲಿಗೆ ಹೋಗಿ ನಿಂತಿದೆಯಪ್ಪ ಅರ್ಜುನ? ಈ ಎಲ್ಲ ಭಾರವನ್ನು ನಿನ್ನ ಮೇಲೆ ಹಾಕಿದ್ದೇನೆಯಪ್ಪ, ಇದನ್ನು ನೀನೇ ಬಗೆಹರಿಸು.
ಅಣ್ಣ, ಆಣೆ ಹೊತ್ತವನಿಗೆ ಅದರ ಬಾಲ ಹೊರುವುದು ಕಷ್ಟವೇ? ಯಾರ ಮುಂದೆ ತಲೆ ಎತ್ತಿ ಬಾಳಬೇಕೆಂದುಕೊಂಡಿದ್ದನೋ ಈ ನಿನ್ನ ತಮ್ಮ ಅರ್ಜುನ, ಎಂದು ಅವರ ಮುಂದೆ ತಲೆ ತಗ್ಗಿಸುವಂತಾಯ್ತಲ್ಲಣ್ಣ ನನ್ನ ಜೀವನ.
ಎಷ್ಟೋ ಬಡವರನ್ನು ಬಲಿ ತೆಗೆದುಕೊಂಡು ಹತ್ತೂರಿಗೆ ಹಮ್ಮೀರನಾಗಿ ಮೆರೆಯುತ್ತಿರುವ ಆ ಶ್ರೀಮಂತನಿಗೆ ಮಿಕ್ಕಿದ ಹುಲಿಯಾಗಿ ಸ್ವಚ್ಛಂದವಾಗಿ ಹಣದ ಹಮ್ಮಿನಿಂದ ಹಾರಾಡುತ್ತಿರುವ ಅವನ ರೆಕ್ಕೆ ಪುಕ್ಕ ಕತ್ತರಿಸಿ ಅವನಿಂದ ಅನ್ಯಾಯಕ್ಕೆ ಒಳಗಾದ ಜನರಿಂದ ಚೀ ತೂ ಎನ್ನಿಸಬೇಕೆಂದಿದ್ದ ಈ ಅರ್ಜುನನಿಗೆ ಇಂದು ನನ್ನ ತಮ್ಮ ನನ್ನ ಕೈಗಳನ್ನು ಕಟ್ಟಿ ಹಾಕಿ ಬಿಟ್ಟನಲ್ಲಣ್ಣ, ಕಟ್ಟಿ ಹಾಕಿ ಬಿಟ್ಟ.
ಅರ್ಜುನ, ಸಮಾಧಾನ ಮಾಡಿಕೋಯಪ್ಪ, ಸಮಾಧಾನ ಮಾಡಿಕೋ. ಈಗ ನಾವು ಏನು ಹೇಳಿದರೂ ಕೇಳುವ ಸ್ಥಿತಿಯಲ್ಲಿಲ್ಲ ಆತ. ತುತ್ತು ಕೊಡೋಳು ಬಂದಾಗ ಮುತ್ತು ಕೊಟ್ಟು ಬೆಳೆಸಿದವರು ಲೆಕ್ಕಕ್ಕೆ ಇಲ್ಲ ಅಂದಾಗ ನಿನ್ನ ಮಾತು ಹ್ಯಾಂಗ್ ಕೇಳ್ತಾನಪ್ಪ ಅವ? ಮೀಸೆ ಬಂದ ಮೇಲೆ ಮೂಗು ಯಾರಿಗೆ ತಾನೇ ಕಾಣುತ್ತೆ? ಹಾಗೆ ಹೆಣ್ಣಿನ ತೋಟಕ್ಕೆ ಬಿದ್ದವನಿಗೆ ಬುದ್ಧಿ ಹೇಳುವುದು ಒಂದೇ, ಬೋರ್ಗಲ್ಲ ಮೇಲೆ ನೀರು ಸುರಿಯುವುದು ಎರಡು ಒಂದೇನಪ್ಪ. ಅದಕ್ಕೆ ಹೇಳೋದಪ್ಪ, ಹಿರಿಯ ಅಣ್ಣನಿಗೆ ಹೊರೆ ತಪ್ಪಿದಲ್ಲ ಅಂತ ಈ ಕಲಿಯುವುದಲ್ಲಿ.
ಅಣ್ಣ, ಈ ನಿಮ್ಮ ಮೊಸಳೆ ಕಣ್ಣೀರಿಗೇನು ಕರಗುಣಲ್ಲ ಈ ಶಂಕರ್.
ನೋಡಿದ್ಯಾ ಅರ್ಜುನ, ಮೊಸಳೆಯ ಕಣ್ಣೀರು ನೋಡಿದ್ಯಾ ಅರ್ಜುನ, ನಿನ್ನ ತಮ್ಮ ಹೇಗೆ ಮಾತನಾಡಿ ಹೋದ. ಆಗಲಿ ಅಪ್ಪ, ಅವನದಿಷ್ಟದಂತೆಯೇ ಆಗಲಿ. ಅರ್ಜುನ, ನನ್ನದು ಒಂದು ಸ್ವಲ್ಪ ಕೆಲಸ ಇದೆಯಪ್ಪ, ನಾನು ಇನ್ನು ಬರುತ್ತೇನೆ.
ಛೇ, ಎಂತ ಒಡ ಹುಟ್ಟಿದ ಸಹೋದರರು ನಾವು. ಒಂದೇ ಕರುಳು ಬಳಿಯಿಂದ ಬಂದರು ದೊಡ್ಡನ ಮಾತಿಗೆ ಬೆಲೆ ಕೊಡದೆ ಹೋದನಲ್ಲ ಆ ನನ್ನ ನೆಚ್ಚಿನ ತಮ್ಮ ಶಂಕರ್.
ಹೋಗ್ಲಿ ಬಿಡು ಮಾವ, ಈಗಾಗ್ಲೇ ಶಂಕರ ಮಾವ ಪ್ರೀತಿ ಮಾಡಿದ್ದಾನೆ ಅಂದಮೇಲೆ ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವೇನು? ಅವನಿಷ್ಟದಂತೆ ಅವಳ ಜೊತೆ ಅವನ ಮದುವೆ ಮಾಡಿದ್ರೆ ಆಯ್ತು.
ಗಂಗಾ, ನಿನಗಿರುವಷ್ಟು ತಿಳುವಳಿಕೆ ನನ್ನ ತಮ್ಮನಿಗೆ ಇಲ್ಲದೆ ಹೋಯಿತು ನೋಡು. ಹಾ ಗಂಗಾ, ಅದಿರ್ಲಿ ಬಿಡು. ನಮ್ಮಿಬ್ಬರ ಮದುವೆ ವಿಚಾರದಲ್ಲಿ ನನ್ನನ್ನ ಮಾತಿಗೆ ನಿನ್ನ ಒಪ್ಪಿಗೆ ಏನೆಂದು ತಿಳಿಸುವೆಯಾ?
ಮಾವ, ಒಪ್ಪಿಗೆನ ಒಪ್ಪಿ ಈ ಕತ್ತನ್ನು ನಿಮಗೆ ಒಪ್ಪಿಸಿ ನಾನು ನಿಮ್ಮ ಸತಿ ಆದಾಗಲೇ ನನಗೆ ತೃಪ್ತಿ ಮಾವ. ನನಗೆ ಆಶೀರ್ವಾದ ಮಾಡಿ.
ಎದ್ದೇಳು ಗಂಗಾ, ಎದ್ದೇಳು. ನಿನ್ನಂತ ಸತಿಯನ್ನು ಪತಿಯಾಗಿ ಪಡೆಯುವುದು ನನ್ನ ತಂದೆ ತಾಯಿಯರ ಪುಣ್ಯವೇ ಸರಿ.
ಹಾಗಾದ್ರೆ ಇಂಥ ಸಂತೋಷದ ಸಮಯದಲ್ಲಿ ಸವಿಗಾನ ಸವಿಯವನು ಮಾವ?
ನಿನ್ನಿಷ್ಟದಂತೆ ಆಗಲಿ ಗಂಗಾ.